ಮಹಾವಿದ್ಯೆ ಮಾಡಿದ್ದಾರೆ ಗುರುಗಳು.
ವಿದ್ಯೆ ಮಾಡಿದವರು ತುಂಬ ವರ್ಷಗಳಿಂದ ಅವರು ಒಂಥರ ಅವತಾರ ಪುರುಷರ ಥರ ಬಾಲತ್ರಿಪುರ ಸುಂದರಿ.
ಹ್ಮ್ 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 ಹ್ಮ್
ಅದು ಅದು ತುಂಬ ವರ್ಷದಿಂದ ನನ್ನ ಕನಸು. ಅವತಾರ ಪುರುಷರುಗಳಿಗೂ ಇರೋ ಜಾತಕ ಥರ ಅವ್ರದ್ದು ಜಾತಕ ಇದೆ.
ಓ ಹಾಂ ಹಾಂ ಹ್ಮ್ ಹ್ಮ್
ನಾನು ಅವ್ರ ಹತ್ರ ಹೇಳಿದ್ದೇನೆ, ಇಬ್ಬರು ಮಾತಾಡ್ಕೊಳ್ತಾರೆ, ಯಾವಾಗಲೂ ಕಾಣಿಸುತ್ತೆ ನನ್ನ ಕಣ್ಣಕ್ಕೆ.
ಓ ಅಂದರೆ ಇವಾಗಲೂ ಕೂಡ
ರೆಡ್ ಕಲರ್ ಶರ್ಟು, ಅವ್ರ ಕಾಲಲ್ಲಿ ಚೈನ್ ಯಾವಾಗಲೂ ಬಾಲಾಂಬಿಕೆ ತ್ರಿಪುರ ಸುಂದರಿ ಮರದ ಹತ್ರ ಬಿಟ್ಬಿಡ್ತೀನಿ.
ಓ ಅಂದರೆ ಫಿಸಿಕಲ್ ಬಾಡಿ ಅಂದರೆ ನೀವು ಸ್ಥೂಲವಾಗಿ ಅವ್ರ ಜೊತೆ ಒಟ್ಟಿಗೆ ಪ್ರಯಾಣ ಮಾಡಿರೋದಾ ಹೇಗೆ?
ಇಲ್ಲ, ಸ್ಟಾರ್ಟಿಂಗ್ ಅವರು ಶರೀರದಲ್ಲಿ ಒಂಥರ ವೈಬ್ರೇಷನ್, ಒಂದು ಡಿಫ್ರೆಂಟ್.
ಹ್ಮ್
ಅವರು ವಯಸ್ಸು ಅಂದರೆ ಒಂದು ನೂರು ನೂರು ಇಪ್ಪತ್ತು ವರ್ಷ ಇರ್ಬೋದು ಅವ್ರಿಗೂ.
ಹ್ಮ್ ಹ್ಮ್ ಹ್ಮ್
ತುಂಬ ಹೈಟು. ಕೊರೋನಾ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅದು ವಿಷಯಗಳು ಹೇಳಿದ್ದೇನೆ.
ಹ್ಮ್
ಅದೇ ಥರ ಉತ್ತರ ದಿಕ್ಕಲ್ಲಿ ಪ್ರಾಬ್ಲಮ್ ಆಗುತ್ತೆ ಅದು ಕೂಡ ಹೇಳಿದ್ದೇನೆ ನಾನು. ನನಗೆ ಕನಸಿನಲ್ಲಿ ಕೆಲವು ವಿಷಯಗಳು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಕನಸುಗಳು ಬಂದಿದೆ ನೈಟು ಸರ್. ಬೆಳಗ್ಗೆ ಅದು ನಾಗಸ್ವರೂಪಂ ಸರ್. ನಾಗಸ್ವರೂಪಂ ಅಂದರೆ ಒಂದು ನಾಗರೂಪದಲ್ಲಿ ಮೂರು ಜನ ಬರ್ತಾರೆ. ಅವರ ಶರೀರ ಮಂಗೆ ಇರುತ್ತೆ, ಅವರ ಆತ್ಮ ಆಚೆ ಕಡೆ ಬರುತ್ತೆ.
ಹ್ಮ್
ಅವ್ರಕ್ಕೆ ಸಂಬಂಧ ಇರೋರು ಶಿಷ್ಯರುಗಳನ್ನು ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರು ಎಲ್ಲಿ ಬೇಕು ಕರ್ಕೊಂಡು ಹೋಗ್ತಾರೆ.
ಸೊ ಆ ರೀತಿ ಆ ರೀತಿ ನೀವು
ಇದು ಶರೀರಂ ಒಳಗಡೆ ಇದೆ ಸರ್, ಬಟ್ ಆತ್ಮ ಸಂಚಾರ ಮಾಡ್ಕೊಂಡಿರುತ್ತೆ.
ಹ್ಮ್ ಹ್ಮ್
ದೇವರು ನೋಡಿದ್ದಾರೆ, ಅಯ್ಯನಾರ್ ಸ್ವಾಮಿಯನ್ನು ನೋಡಿದ್ದಾರೆ. ಆಮೇಲೆ ಅವರು ಅದು ಇದು ಬೊಂಬೆ ತರ ಹೋಗುತ್ತಲ್ವಾ ದೇವತೆಗಳ ಯಕ್ಷಿಣಿ, ಯಕ್ಷಿಣಿಯನ್ನು ನೋಡಿದ್ದಾರೆ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ವೀಕ್ಷಕರೇ, ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಆ, ಕಾಳಿದಾಸ್ ಅವರು ಆ, ಬಹಳ ಒಂದು ಆ, ದೇವಸ್ಥಾನಗಳ ವಿಶೇಷತೆಗಳ ಬಗ್ಗೆ ವಿವರಿಸಿದ್ದಾರೆ, ಅಗಸ್ತ್ಯ ಮುನಿಗಳ ಬಗ್ಗೆ. ಹಾಗೆ ಈ ಇಂದಿನ ಈ ಇವತ್ತಿನ ಸಂಚಿಕೆಯಲ್ಲಿ ಬಹಳ ಒಂದು ಒಳ್ಳೆಯ ವಿಚಾರವನ್ನು ಆ, ನಮ್ಮೊಟ್ಟಿಗೆ ಹಂಚಿಕೊಳ್ಳಲಿದ್ದಾರೆ. ನಮಸ್ತೆ ಕಾಳಿದಾಸ್ ಅವರಿಗೆ, ಆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ ಸರ್, ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಸರ್.
ಆ, ಕಾಳಿದಾಸ್ ಅವರೇ, ಬಹಳ ನಾವು ಆ, ಮಾತಾಡ್ತಾ ಇರುವಾಗ ನೀವು ಒಂದು ವಿಷಯ ಹೇಳಿದ್ರಿ, ನಾನು ದೇವರೊಟ್ಟಿಗೆ ಒಂದು ಸಂಪರ್ಕವನ್ನ ಸಾಧಿಸ್ತೀನಿ ಅಂತ. ಅಂದ್ರೆ ಒಂದು ಆಸ್ಟ್ರಲ್ ಟ್ರಾವೆಲ್ ಅಂತ ಹೇಳ್ತಾರಲ್ಲ, ಸೊ ಅದು ಬಹಳಷ್ಟು ಜನ ಈ ಇತ್ತೀಚಿನ ಒಂದು ಟ್ರೆಂಡಲ್ಲಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ಆ, ನಾವು ಆ ಲೋಕ ಹೋಗಿ ಬಂದ್ವಿ, ಸೂರ್ಯಲೋಕಕ್ಕೆ ಹೋಗಿ ಬಂದ್ವಿ, ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ, ನಾವು ದೇವರನ್ನ ನೋಡಿದ್ದೀವಿ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಆದರೆ ಇದು ಎಷ್ಟರ ಮಟ್ಟಿಗೆ ಇದು ಸತ್ಯ? ಈ ಒಂದು ಯುಗದಲ್ಲೂ ಸಹ ಆ, ಅದೆಲ್ಲ ನಾವು ಆಸ್ಟ್ರಲ್ ಟ್ರಾವೆಲ್ ಅದನ್ನ ನಾವು ಮಾಡ್ಬೋದಾ? ಸೊ ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಅದ್ರ ಬಗ್ಗೆ ಆ, ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದು.
ಸರ್, ಇದು ಎಲ್ಲರೂ ಸಾಧನೆ ಮಾಡೋಕ್ಕಾಗಲ್ಲ ಸರ್. ಇದು ಕೆಲವ್ರಿಗೆ ಮಾತ್ರ ಗಿಫ್ಟ್ ಥರ ದೇವರು ಕೊಟ್ಟಿರೋದು ಅದು. ಇವಾಗ ಒಂದು ವಿಷಯ ಹೇಳಬೇಕಂದ್ರೆ ನನ್ನ ಗುರುಗಳು ಒಬ್ಬರು ಇದ್ದಾರೆ, ದಶಮಹಾವಿದ್ಯೆ ಅವರು ತುಂಬ ಓದಿದ್ದಾರೆ, ವಿದ್ಯೆ ಮಾಡಿದವರು ತುಂಬ ವರ್ಷಗಳಿಂದ ಅವರು ಒಂಥರ ಅವತಾರ ಪುರುಷರ ಥರ.
ಹ್ಮ್ ಹ್ಮ್ ಓ, ದಶಮಹಾವಿದ್ಯೆ ಮಾಡಿದ್ದಾರೆ ಗುರುಗಳು. ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಅವರು ತುಂಬ ಮಂತ್ರಗಳು ಓದಿ ಓದಿ ಜಬ್ ತಪಸ್ ಮಾಡಿದ್ದಾರೆ ತುಂಬ ವಿಷಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಒನ್ ಟೈಮ್ ಏನಂದರೆ ನನಗೂ ಹುಷಾರಿಲ್ಲ. ಆ್ಯಕ್ಚುಲಿ ನನ್ನ ಕಸ್ಟಮರ್ ಆಗಿ ಅವರು ನನ್ನ ಆಫೀಸ್ಗೆ ಬಂದಿದ್ದದು ಫಸ್ಟ್ ಒಂದು ಟೂ ತೌಸಂಡ್ ಫಿಫ್ಟೀನ್ ಫೋರ್ಟೀನ್ ಟೈಮಲ್ಲಿ, ಹತ್ತು ವರ್ಷ ಆಗಿದೆ ಇವಾಗ.
ಹಾಂ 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 ಹಾಂ
ಅವಾಗೇನಂದರೆ ಅವರು ಜಸ್ಟ್ ಒಂದು ಆಡಿಟಿಂಗ್ ಬೇರೆ ಕೆಲಸ ಅವ್ರದ್ದು.
ಹ್ಮ್ ಹ್ಮ್
ಅವರು ನಾರ್ಮಲಾಗಿ ನನ್ನ ಹತ್ರ ಬಂದು ಈ ಥರ ಜ್ಯೋತಿಷ್ಯಂ ನೋಡೋಕ್ಕೆ ಬಂದಿದ್ದದು.
ಹ್ಮ್ ಹ್ಮ್
ಬಂದಿದ್ದ ಮೇಲೆ ಅವರು ಜಾತಕ ನೋಡಿದಲ್ಲಿ ಅವ್ರ ಜಾತಕದಲ್ಲಿ ನನಗೆ ಗೊತ್ತಾಯಿತು, ಇವರು ಒಂಥರ ಒಂದು ಅವತಾರ ಪುರುಷರುಗಳಿಗೂ ಇರೋ ಜಾತಕ ಥರ ಅವ್ರದ್ದು ಜಾತಕ ಇದೆ.
ಓ ಹಾಂ ಹಾಂ ಹ್ಮ್ ಹ್ಮ್ ಅಂದರೆ ಯಾವ ಥರ ಅದು, ಅಂದರೆ ಆ ಜಾತಕ ಹೊಂದಾಣಿಕೆ ಆಗ್ತಾ ಇದೆ ಅಂದರೆ, ಸೊ ಹೇಗೆ ಅವ್ರಿಗೆ ಆ ಒಂದು ಸಿದ್ಧಿಯನ್ನು ಪಡ್ಕೊಂಡ್ರು, ಈ ದಶಮಹಾವಿದ್ಯೆ ಅನ್ನೋದೇನು, ಸೊ ಅದ್ರ ಬಗ್ಗೆ ತಿಳಿಸ್.
ನಾನು ಅವ್ರ ಹತ್ರ ಹೇಳಿದ್ದೇನೆ. ಅವಾಗ ಅವ್ರು ನನ್ನ ಹತ್ರ ಏನೇ ಇಲ್ಲ, ಅವರು ಓದಿದ ವಿಷಯಗಳು ಮಾಡಿದ ವಿಷಯಗಳು ನನಗೆ ಆಮೇಲೆ ಗೊತ್ತಾಗಿದೆ.
ಹ್ಮ್ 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 ಹ್ಮ್
ಸ್ಟಾರ್ಟಿಂಗಲ್ಲಿ ಅವರು ನನ್ನ ಕಸ್ಟಮರು ನನ್ನ ಹತ್ರ ಬಂದಿದ್ದಾರೆ. ಅವರು ಅವರು ಕೆಲಸಗಳೇ ಬೇರೆ, ಅವ್ರಿಗೆ ನಾನು ಗೈಡ್ ಮಾಡಿದ್ದೇನೆ. ಅವರು ಸ್ವಲ್ಪ ದೇವಸ್ಥಾನಗಳೆಲ್ಲ ಹೋಗಿ ಬಂದ ಮೇಲೆ ಆಮೇಲೆ ಒಂದು ಎರಡು ವರ್ಷ ಅವರು ಹತ್ತಿರ ಮನೆ ಇರೋದ್ರಿಂದ ಅವರು ಅವಾಗವಾಗ ನನ್ನ ಮನೆಗೆ ಬೆಳಗ್ಗೆ ಬರೋದು, ಸಾಯಂಕಾಲ ಬರೋದು ಈ ಥರ ಆಗಿದೆ. ಆಮೇಲೆ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಆ ಟೈಮ್ ಬಂದ ಮೇಲೆ ಅವರು ವಿಷಯಗಳು ನನಗೆ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಏನಂದರೆ ಅವ್ರ ಒಟ್ಟಿಗೆ ನಾನು ದೇವಸ್ಥಾನಗಳು ಹೋಗಿದ್ದೇನೆ, ತುಂಬ ದೇವಸ್ಥಾನ ಹೋಗಿದ್ದೇನೆ. ಕೆಲವು ದೇವಸ್ಥಾನ ಹೋಗಿರೋ ಟೈಮಲ್ಲಿ ಒಂಥರ ವೈಬ್ರೇಷನ್ ಆಗಿದೆ ಅದು, ಕೆಲವು ಮಿರಾಕಲ್.
ಹ್ಮ್ ಹ್ಮ್ ಇವಾಗ ಹೋಗಿದ್ದೀರಾ ಅಂದರೆ ಫಿಸಿಕಲ್ ಬಾಡಿ ಅಂದರೆ ನೀವು ಸ್ಥೂಲವಾಗಿ ಅವ್ರ ಜೊತೆ ಒಟ್ಟಿಗೆ ಪ್ರಯಾಣ ಮಾಡಿರೋದಾ ಹೇಗೆ?
ಇಲ್ಲ, ಸ್ಟಾರ್ಟಿಂಗಲ್ಲಿ ನಾನು ಪ್ರಯಾಣ ಮಾಡಿದೆ ಸರ್.
ಜೊತೆಯಲ್ಲೇ?
ಹೌದು, ಜೊತೆ ಅವ್ರ ಜೊತೆ ಚಿದಂಬರಂ, ಕುಂಭಕೋಣಂ, ತಿರುಚೆಂದೂರು, ಕನ್ಯಾಕುಮಾರಿ ಈ ಥರ ತುಂಬ ಸ್ಥಳ ಹೋಗಿದ್ದೀವಿ.
ಹ್ಮ್ ಈ ಕ್ಷೇತ್ರಗಳಿಗೆಲ್ಲ ಹೋಗಿದ್ದೀರಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಿಮಾಲಯದಲ್ಲಿ ಕೇದಾರ್ನಾಥ್ ಇರ್ಬೋದು, ಕಾಶಿ, ಈ ಥರ ದೇವಸ್ಥಾನಗಳೆಲ್ಲ ಹೋಗಿದ್ದೀವಿ.
ಹ್ಮ್ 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 ಹ್ಮ್
ತುಂಬ ದೇವಸ್ಥಾನ ಸುತ್ಕೊಂಡು ಬಂದಿದ್ದೀವಿ. ಆವಾಗ ಅವ್ರ ವಿಷಯಗಳು ಗೊತ್ತಿಲ್ಲ. ಬಟ್ ನಾರ್ತಿನಲ್ಲಿ ಅಘೋರಿಗಳನ್ನು ನೋಡೋಕ್ಕೆ ಒನ್ ಟೈಮ್ ಹೋಗಿದ್ದೀವಿ ನಾವು ಕಾಶಿಯಲ್ಲಿ.
ಕಾಶಿಯಲ್ಲಿ.
ಹೌದು, ತುಂಬ ಅಘೋರಿಗಳಲ್ಲಿ ಇರೋ ಪ್ಲೇಸ್ ಅದು. ಅದೇನೋ ಕುಂಭಮೇಳ ಆಗಿದ ಮೇಲೆ ಒಂದು ಒಂದು ತಿಂಗಳಲ್ಲಿ ಹೋಗಿದ್ದೀವಿ.
ಹ್ಮ್ ಹ್ಮ್
ಆವಾಗ ಹೋಗಿದ್ದ ಟೈಮಲ್ಲಿ ಅವರು ಶರೀರದಲ್ಲಿ ಒಂಥರ ವೈಬ್ರೇಷನ್, ಒಂದು ಡಿಫ್ರೆಂಟ್, ಅವರು ಅವ್ರ ಕಣ್ಣು ಮುಖ ಒಂಥರ ಚೇಂಜ್ ಆಗಿದೆ.
ಹ್ಮ್ ಹಾಂ ಹಾಂ ಹಾಂ
ನನಗೇನಂದರೆ ಇವರು ಬೇರೆ ಏನೋ ಡೆವಿಲ್ ಥರ ಬೇರೆ ಏನೋ ಕೆಟ್ಟ ಏನೋ ಬಂದಿದೆಯಾ ಅಂದ್ಬಿಟ್ಟು ನನಗೆ ಒಂಥರ ಡೌಟು.
ಹಾಂ ಹಾಂ ಹ್ಮ್ ಹ್ಮ್ ಅಂದರೆ ಪ್ರಯಾಣ ಮಾಡ್ತಾ ಇರೋ ಸಮಯದಲ್ಲ, ಓ ಆ ಪ್ಲೇಸಲ್ಲಿ ಆಗಿರೋದು.
ஆனால் ಆ ಥರ ಬಂದಿಲ್ಲ, ಸಮಯದಲ್ಲಿ ಆ ಥರ ಆಗಿದೆ ಆ ಪ್ಲೇಸಲ್ಲಿ ಮಾತ್ರ. ಅವಾಗ ಗಂಗಾ ನದಿನಲ್ಲಿ ನಾವು ನಿಂತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆ ಜೊತೆ ಇನ್ನೂ ಎರಡು ಮೂರು ಜನ ಅವರು ನಮ್ಮ ಕಸ್ಟಮರೇ ಅವರು, ಅವರೆಲ್ಲ ಒಟ್ಟಿಗೆ ಇರೋ ಟೈಮಲ್ಲಿ ಅಲ್ಲಿ ಕುದುರೆ ಹುಡುಗ ಅಲ್ಲ, ಕುದುರೆಯಲ್ಲಿ ಕರ್ಕೊಂಡು ಹೋಗೋಕ್ಕೆ ಎರಡು ಮೂರು ಹುಡುಗ, ಸರ್ ದುಡ್ಡು ಕೊಡ್ರಿ ಸರ್, ಕುದುರೆಯಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಆ ಹುಡುಗನ ಹತ್ರ ಮಾತಾಡೋ ಟೈಮಲ್ಲಿ, ಸರ್ ಇಲ್ಲಿ ನಿಜವಾಗ್ಲೂ ಅಘೋರಿಗಳು ಇದ್ದಾರಾ, ತಪಸ್ ಮಾಡಿದ ಋಷಿ ಪುರುಷಗಳು ಸಿದ್ಧಿ ಪುರುಷಗಳು ಇದ್ದಾರ ನಾವು ಅವ್ರ ಹತ್ರ ಎನ್ಕ್ವೈರಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಹುಡುಗ ಹೇಳಿದಾನೆ, ಸರ್ ನನ್ನ ಪ್ರಕಾರ ಇಲ್ಲಿ ಇರೋರೆಲ್ಲ ಸುಮ್ಮನೆ ಊಟ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾರೆ, ಒಬ್ಬರು ಇದ್ದಾರಾ ಸರ್, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ಅವ್ರು ಗಂಗಾ ನದಿ ನೆಕ್ಸ್ಟ್ ಪ್ಲೇಸ್, ಅಲ್ಲಿ ಚಂದ್ರ ಘಾಟ್ ಇದೆಯಲ್ಲ ಸರ್, ಅದಕ್ಕೆ ಆಪೋಸಿಟ್ ಪ್ಲೇಸ್.
ಹ್ಮ್ ಹ್ಮ್ ಓ
ಅಲ್ಲಿ ಫುಲ್ಲು ಮರಳು, ನೀರಿಲ್ಲ ಆವಾಗ ಜಾಸ್ತಿ.
ಹ್ಞೂ ಹ್ಞೂ
ಆ ಕುದುರೆಯಲ್ಲಿ ಅವ್ರು ಕುತ್ಕೊಂಡು ಇನ್ನೊಬ್ಬರು ಕುತ್ಕೊಂಡು ಬಂದಿದ್ದದ್ದು, ನಾವು ಸುಮ್ಮನೆ ನಡ್ಕೊಂಡು ಹೋಗಿದ್ದೀವಿ. ಒಂದು ಆ ಗಂಗಾ ನದಿ ಸ್ವಲ್ಪ ದೊಡ್ಡದಲ್ವ ನದಿ, ನೆಕ್ಸ್ಟ್ ಸೈಡ್ ಹೋಗಿದ್ದೀವಿ, ಆಪೋಸಿಟ್ ಸೈಡು ಹೋಗಿ ಟೈಮಲ್ಲಿ ಚಿಕ್ಕದು ಒಂದು ಕುಡಿಸೆಯಲ್ಲಿ ತುಂಬ ವಯಸ್ಸಾಗಿದೆ ಅವ್ರ.
ಹ್ಞೂ ಹ್ಞೂ
ವಯಸ್ಸು ಅಂದರೆ ಒಂದು ನೂರು ನೂರು ಇಪ್ಪತ್ತು ವರ್ಷ ಇರ್ಬೋದು ಅವ್ರಿಗೂ.
ಹ್ಞೂ ಹ್ಞೂ
ತುಂಬ ಹೈಟು ಕಮ್ಮಿ, ಒಂದು ಮೂರುವರೆ ಫಿಟ್ ಅಷ್ಟೇ.
ಓ, ಮೂರುವರೆ ಫೀಟು.
ಅವ್ರೇನೋ ಕುಡಿದುಕೊಂಡು, ಅದು ಕಾಂಜಾ ಏನೋ ಗೊತ್ತಿಲ್ಲ ಅದು, ಅವರು ಕುಡಿದುಕೊಂಡು ಕುತ್ಕೊಂಡಿದ್ದಾರೆ.
ಹಾಂ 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 ಹಾಂ.
ಅವ್ರಿಗೆ ಹಿಂದಿಯಲ್ಲಿ ಮಾತಾಡಿದ್ದದು. ನಮ್ಮ ಗುರುಗಳು ಹೋಗಿ ಅವ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಲ್ಲಿ ಅವರು ಹೇಳಿದ್ದಾರೆ, ನಿಮಗೆಲ್ಲ ಆಗಿದೆ, ನಿಮಗೆಲ್ಲ ಆಗಿದೆ, ಏನಕ್ಕೆ ನನ್ನ ಹತ್ರ ಬರ್ತೀಯ ಅಂದ್ಬಿಟ್ಟು ಅವ್ರು ಏನೋ ಹೇಳ್ತಾರೆ.
ಹ್ಞೂ ಹ್ಞೂ
ಹಿಂದಿಯಲ್ಲಿ ಸ್ವಲ್ಪ ನನಗೆ ಅರ್ಥ ಆಗಿದೆ, ನನಗೆ ಜಾಸ್ತಿ ಅರ್ಥ ಆಗಿಲ್ಲ, ಎಲ್ಲ ಆಗಿದೆ ಅಂದ್ಬಿಟ್ಟು ಹೇಳಿದ್ದದು ಅಷ್ಟೇ.
ಹ್ಞೂ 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 ಹ್ಞೂ.
ಆಮೇಲೆ ಅವ್ರ ಹತ್ರ ಮಾತಾಡೋಕ್ಕಾಗಿಲ್ಲ. ಅವರು ದುಡ್ಡು ಒಂದು ರೂಪಾಯಿ ತಗೊಳ್ಳಲ್ಲ, ಅವರು ಏನು ದುಡ್ಡು ತಗೊಳ್ಳಲ್ಲ, ಏನು ತಗೊಳ್ಳಲ್ಲ, ಎಲ್ಲ ಬಿಸಾಕ್ಬಿಡ್ತಾರೆ ಅವರು.
ಏನು ಮುಟ್ಟಿಲ್ಲ ಅವರು. ಹ್ಞೂ.
ಅವ್ರು ಜಾಸ್ತಿ ಊಟ ಮಾಡಲ್ಲ, ಹಂಗೆ ಕುತ್ಕೊಂಡು ತುಂಬ ಹೈಟ್ ಕಮ್ಮಿ, ಒಂದು ಮಗು ಥರ ಇರುತ್ತೆ.
ಅಂದರೆ ಯಾರು ಅವರು? ಬಾಬಾ ಅವರು, ಅವ್ರ ಹೆಸರು?
ಇಲ್ಲ ಸರ್, ಅವರ ಹೆಸರುಗಳೆಲ್ಲ ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಗಂಗಾ ನದಿ ನೆಕ್ಸ್ಟ್ ಸೈಡಲ್ಲಿ ಅವ್ರು ಇರೋದು.
ಅಂದರೆ ಆಕಸ್ಮಿಕವಾಗಿ ನೀವು ಅಲ್ಲಿ ಭೇಟಿ ಮಾಡಿದ್ದೀರಾ ಅವ್ರನ್ನ?
ಹೌದು, ಆ್ಯಕ್ಚುಲಿ ಆ ಹುಡುಗರು ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಮ್ಗೇನು ಗೊತ್ತಿಲ್ಲ, ಅವರು ಕರ್ಕೊಂಡು ಹೋಗಿದ್ದದು ಅಷ್ಟೇ.
ಹಾಂ.
ಅದು ನೆಕ್ಸ್ಟ್ ಡೇ ನಾವು ಬೇರೆ ಯಾರೋ ಆ ಗುರುಗಳಿದ್ದಾರ, ಶಕ್ತಿ ಪುರುಷರುಗಳಿದ್ದಾರ ಎಷ್ಟೋ ನಾವು ಸರ್ಚ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ನಮ್ಮ ಪ್ರಕಾರ ಅಲ್ಲಿ ಯಾರೋ ಕರೆಕ್ಟ್ ಇರೋರ ಥರ ನಮಗೂ ಏನೋ ಕಾಣಿಸಿಲ್ಲ, ಬಟ್ ನಮ್ಗೆ ಕಣ್ಣಕ್ಕೆ ಸಿಕ್ಕಿಲ್ಲ.
ತಿಳಿದಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ನೆಕ್ಸ್ಟ್ ವಾಪಸ್ ಬಂದಿದ್ದೀವಿ. ಅದೇ ಥರ ತಮಿಳ್ನಾಡಲ್ಲಿ ಒಬ್ಬರು ನಮ್ಮ ಗುರುಗಳು ಇನ್ನೊಬ್ಬರು ಗುರು ಇದ್ದಾರೆ, ಅವ್ರ ಹತ್ರ ನಾನು ಅವ್ರ ಜೊತೆ ಹೋಗಿದ್ದೇನೆ.
ಹ್ಞೂ ಹ್ಞೂ
ಚಿದಂಬರಂ ಟೆಂಪಲ್ ನೋಡ್ಕೊಂಡು ಹೋಗಿದ್ದೀವಿ. ಆವಾಗ ಆ ಗುರುಗಳ ಹತ್ರ ಹೋಗಿದ ತಕ್ಷಣ ಅವರು ಹಂಗೆ ಹೇಳಿದದು, ಇವರಿಗೆಲ್ಲ ಗೊತ್ತಿರೋರು, ಇವರನ್ನು ನನ್ನನ್ನು ಮೀಟ್ ಮಾಡೋಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟು ಅವರು ಹೇಳ್ತಾರೆ.
ಹ್ಞೂ ಹ್ಞೂ. ಅಂದರೆ ಎಲ್ಲ ಗೊತ್ತಿದೆ ಅಂದರೆ ಯಾವ ವಿಷಯದ ಬಗ್ಗೆ?
ಅವಾಗ ಯಾವ ಅರ್ಥದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರೇಕೆ ಇವ್ರ ಹತ್ರ ಎಲ್ಲ ಇದೆ, ಎಲ್ಲ ಶಕ್ತಿಗಳಿದೆ, ಇವರನ್ನು ಏನು ನನ್ನ ಹತ್ರ ಕರ್ಕೊಂಡು ಬರ್ತೀಯ, ಇವ್ರಿಗೆ ಏನು ನನಗೆ ನಾನೇನು ಪ್ರಶ್ನೆ ಇವ್ರಿಗೆ ಹೇಳೋಕ್ಕಾಗತ್ತೆ ಅಂದ್ಬಿಟ್ಟು ಅಲ್ಲಿರೋ ಗುರುಗಳು ನನಗೆ ಹೇಳಿದದು.
ಹ್ಞೂ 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 ಹ್ಞೂ
ನಾನು ಅವಾಗ ಏನಂದರೆ ಸರಿ ಏನೋ ಬೇರೆ ಏನೋ ವಿಷಯಗಳಿರ್ಬೋದು ಅಂದ್ಬಿಟ್ಟು ನಾನು ಹೇಳಿಲ್ಲ. ಅದು ನೆಕ್ಸ್ಟ್ ಹೋಗಿ ಬಂದು ಕೊರೋನಾ ಬಂದಿದೆ. ಆಮೇಲೆ ಕೊರೋನಾ ಆ್ಯಕ್ಚುಲಿ ಈ ಕೊರೋನಾ ವಿಷಯಗಳು ನಾನು ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ದೇನೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಾರ್ನಿಂಗ್ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ. ಓ, ಕೊರೋನಾ ಬರೋಕ್ಕಿಂತ ಮುಂಚೆ.
ಹೌದು, ಸೋಷಿಯಲ್ ಮೀಡಿಯಾ ಇವಾಗಲೂ ಯೂಟ್ಯೂಬು ಬೇರೆ ಬೇರೆ ಚಾನಲಲ್ಲಿ ಇದೆ ಅದು.
ಹ್ಞೂ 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 ಹ್ಞೂ
ಕೊರೋನಾ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅದು ವಿಷಯಗಳು ಹೇಳಿದ್ದೇನೆ.
ಹ್ಞೂ
ಅದೇ ಥರ ಉತ್ತರ ದಿಕ್ಕಲ್ಲಿ ಪ್ರಾಬ್ಲಮ್ ಆಗುತ್ತೆ ಅದು ಕೂಡ ಹೇಳಿದ್ದೇನೆ ನಾನು.
ಹ್ಞೂ ಹ್ಞೂ
ಬಟ್ ಇದೆಲ್ಲ ಹೆಂಗೆ ನನಗೆ ಗೊತ್ತಾಯ್ತು ಅಂದರೆ, ನನಗೆ ಕನಸಿನಲ್ಲಿ ಕೆಲವು ವಿಷಯಗಳು ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ಅಂದರೆ ಹೇಗೆ?
ಇದು ಸರ್, ಅದು ತುಂಬ ಜನ ನಂಬಲ್ಲ ಅದು,
ಹ್ಞೂ ಹ್ಞೂ.
ಬಟ್ ನಂಬಬೇಕು. ಏನಂದರೆ ಇದು ನಾವು ಪ್ರೂಫ್ ತೋರ್ಸೋಕ್ಕಾಗಲ್ಲ. ಎಲ್ಲ ರಿಲಿಜನಲ್ಲಿ ಒಂದು ತೀರೋಗಿದ ಮೇಲೆ ಸಮಾಧಿ ಮಾಡ್ತಾರಲ್ಲ ಸರ್, ಯಾವ ನಂಬಿಕೆಯಲ್ಲಿ ಅವ್ರು ಸಮಾಧಿ ಮಾಡ್ತಾರೆ?
ಹೌದು
ತೀರೋಗಿದ ಮೇಲೆ ಏನೂ ಇಲ್ಲ ಅನ್ನೋ ಆಗುತ್ತಲ್ವಾ?
ಹೌದು. ಅಂದರೆ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಅವರವರ ಸಮುದಾಯಕ್ಕೆ ತಕ್ಕಂತೆ ಇರುವಂಥ ಒಂದು ಪದ್ಧತಿಗಳ ಮೇಲೆ ನಾವು ವಿಧಿಯಲ್ಲಿ ನಾವು ಮಾಡ್ತೀವಿ, ನಾವು ಸಮಾಧಿ ಮಾಡ್ತೀವಿ.
ಹೌದು, ಯಾವುದೋ ಒಂದು ರೀತಿಯಲ್ಲಿ ಒಂದು ಬರ್ನ್ ಮಾಡ್ತಾರೆ, ಇಲ್ಲಾಂದ್ರೆ ಸಮಾಧಿ ಮಾಡ್ತಾರೆ. ಟೋಟಲಿ ಎಲ್ಲ ರಿಲಿಜನಲ್ಲಿ ಸಮಾಧಿ ಒಂದು ವಿಷಯಗಳಿರುತ್ತೆ ಅದು. ಆಗ ಲೋಕಪೂರ್ತಿಗೂ ಒಂದು ನಂಬಿಕೆ ಇರುತ್ತೆ.
ಹೌದು, ನಂಬಿಕೆ, ಎಲ್ಲ ನಂಬಿಕೆ ಮೇಲೆ ನಡೀತಾ ಇರುತ್ತೆ.
ಹೌದು, ಲೋಕಪೂರ್ತಿಗೂ ಒಂದು ನಂಬಿಕೆ ಇದೆ. ತೀರೋಗಿದವರು ನಮ್ಮ ಜೊತೆ ಯಾವಾಗಲೂ ಇರೋದು ಥರ ಅವ್ರಿಗೊಂದು ಫೀಲ್ ಆಗುತ್ತೆ. ಅದು ಇರೋದು ಅವರವರ ವೇದ ಬುಕ್ನಲ್ಲಿ ಇರುತ್ತೆ. ಅದು ಕುರಾನಲ್ಲಿ ಇರ್ಬೋದು, ಬೈಬಲಲ್ಲಿ ಇರ್ಬೋದು, ನಮ್ಮ ಹಿಂದೂ ವೇದದಲ್ಲಿ ಇರುತ್ತೆ, ಎಲ್ಲ ವೇದದಲ್ಲಿ ಇರುತ್ತೆ. ನಮಗೆ ವೇದಗಳು ಜಾಸ್ತಿ, ನಾಲ್ಕು ವೇದ ಇರುತ್ತೆ.
ಹೌದು.
ಆ್ಯಕ್ಚುಲಿ ಸ್ಟಾರ್ಟಿಂಗ್ನಲ್ಲಿ ಐದು ವೇದ, ಬ್ರಹ್ಮನ ಐದು ತಲೆ ಇರೋ ಟೈಮಲ್ಲಿ ಐದು, ಒಂದೊಂದು ತಲೆ ಒಂದೊಂದು ವೇದ.
ಹ್ಮ್ ಅದು ಐದನೇ ವೇದ ಏನು ಅದು?
ಅದು ಸೀಕ್ರೆಟ್, ಅದು ಅದೇ ರಹಸ್ಯಂನ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ ಆ ರೀತಿ.
ಇವಾಗಲೂ ಚಿದಂಬರ ರಹಸ್ಯಂನ ಹೇಳ್ತಾರಲ್ವಾ, ಆ ರೀತಿಯಲ್ಲಿ ಆ ಚಿದಂಬರ ರಹಸ್ಯದಲ್ಲಿ ಚಿದಂಬರದಲ್ಲಿ ಐದನೇ ವೇದಂ ಇದೆ, ಫಿಫ್ತ್ ವೇದಂ ಇದೆ.
ಹ್ಮ್
ಅದು ಬರಲ್ಲ, ಅದು ಅದು ಬಂದಿದೆ ಅಂದರೆ ಲೋಕ ಹೋಗ್ಬಿಡುತ್ತೆ ಅಷ್ಟೇ.
ಹ್ಮ್
ಅದಕ್ಕೆ ಅದು ಸೀಕ್ರೆಟ್ ಆಗಿ ಒಳಗಡೆ ಹಾಕಿದೆ ಅದು. ಈ ಥರ ಕೆಲವು ವಿಷಯಗಳು ನಾವು ನಂಬಕ್ಕಾಗಲ್ಲ, ಅದು ಹೊಸ ಹೊಸ ವಿಷಯಗಳು ಸರ್ಚ್ ಮಾಡೋ ಮಾಡೋ ಬರುತ್ತದು.
ಅಂದರೆ ಇವಾಗ ಹೇಗೆ ನೀವು ಸಂಚಾರ ಮಾಡ್ತಾ ಇದ್ರಿ ನೀವು?
ಇವಾಗ ರೀಸೆಂಟ್ ಆಗಿದೆ ವಿಷಯ ಒಂದು ಹೇಳ್ತೀನಿ ಸರ್. ಲಾಸ್ಟ್ ಒಂದು ಮಾರ್ಚ್ ಏಪ್ರಿಲ್ ಟೈಮ್, ಆವಾಗ ನನ್ನ ಗುರುಗಳ ಹತ್ರ ನಾನು ಮಾತಾಡ್ತೀನಿ, ಅವ್ರ ಹತ್ರ ಹೇಳ್ತೀನಿ, ಸರ್ ಈ ಥರ ನನಗೆ ಕನಸುಗಳು ಬಂದಿದೆ ನೈಟು ಸರ್.
ಹ್ಮ್ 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 ಹ್ಮ್
ಬೆಳಗ್ಗೆ ಅದು ನಾಗಸ್ವರೂಪಂ ಸರ್. ನಾಗಸ್ವರೂಪಂ ಅಂದರೆ ಒಂದು ನಾಗರೂಪದಲ್ಲಿ ಮೂರು ಜನ ಬರ್ತಾರೆ. ಮೂರು ನಾಗದೇವತೆಗಳು ಬಂದ ತಕ್ಷಣ ನೀವು ಎದುರುಗಡೆ ಕುತ್ಕೊಂಡು ಅವ್ರ ಹತ್ರ ಏನೋ ಮಾತಾಡ್ತೀರ. ಬಟ್ ಜಾಗ ಬಂದು ಏನಂದರೆ ಯಾವುದೋ ಒಂದು ಹೊಸ ಜಾಗ, ಅದು ಬೆಟ್ಟ ಮೇಲೆ ಒಂದು ಮನೆ ಥರ ಇರುತ್ತೆ, ಚಿಕ್ಕದೊಂದು ಆಶ್ರಮ, ಯಾವ ಊರು ಏನೋ ಗೊತ್ತಿಲ್ಲ, ಆ ಬೆಟ್ಟ ಮೇಲೆ ಇರುತ್ತೆ. ಆ ಆಶ್ರಮದಲ್ಲಿ ಕುತ್ಕೊಂಡು ನೀವು ಮೂರು ಜನಗಳ ಜೊತೆ ಮಾತಾಡ್ತೀರ. ಮೂರು ಜನಗಳು ಏನಂದರೆ ಅವರು ಸ್ವಲ್ಪ ಹೈಟಿಗಿದ್ದಾರೆ, ಮೊಖ ಮಾತ್ರ ಒಂಥರ ನಾಗಸ್ವರೂಪಂ ಥರ ಕಾಣಿಸುತ್ತೆ ಅವ್ರಿಗೂ. ಅವ್ರು ಏನಂದರೆ ಕನಸಿನಲ್ಲಿ ಬೆಳಗ್ಗೆ ಮೂರು ಗಂಟೆಗೆ ಅವ್ರಿಗೆ ನಿದ್ರೆ ಬಿಟ್ಬಿಡ್ತಾರೆ.
ಓ, ಅಂದರೆ ಎಚ್ಚರ ಆಗತ್ತೆ ಅವ್ರಿಗೆ ಮೂರು ಗಂಟೆಗೆ.
ಮೂರುವರೆ ಮೇಲೆ, ಹೌದು, ಮೂರುವರೆ ಮೇಲೆ ಅವರು ಮೆಡಿಟೇಷನಲ್ಲಿ ಕುತ್ಕೊಳ್ತಾರೆ.
ಹ್ಮ್ ಹ್ಮ್
ಆವ ಮೆಡಿಟೇಷನಲ್ಲಿ ಅವ್ರು ಕುತ್ಕೊಂಡು ಅವರ ಶರೀರ ಮಂಗೆ ಇರುತ್ತೆ, ಅವರ ಆತ್ಮ ಆಚೆ ಕಡೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರಕ್ಕೆ ಸಂಬಂಧ ಇರೋವರು ಶಿಷ್ಯರುಗಳನ್ನು ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರು ಎಲ್ಲಿ ಬೇಕು ಕರ್ಕೊಂಡು ಹೋಗ್ತಾರೆ.
ಅದು ಆ ರೀತಿ ಆ ರೀತಿ ನೀವು ಕೂಡ ನಿಮ್ಮ ಒಂದು ಆತ್ಮದ ಜೊತೆ ಓ ಟ್ರಾವೆಲ್ ಮಾಡಿದ್ದೀರಾ.
ಹೌದು, ಅವ್ರ ಜೊತೆ ನಾನು ಟ್ರಾವೆಲ್ ಮಾಡ್ತೀನಿ.
ಎಲ್ಲೆಲ್ಲಿ ಹೋಗಿದ್ದೀರಾ ನೀವು, ಸಂಚಾರ ಮಾಡಿದ್ದೀರಾ, ಎಲ್ಲರೂ ಕರ್ಕೊಂಡು ಹೋಗಿದ್ದಾರೆ?
ಇಲ್ಲ, ಎಲ್ಲ ವಿಷಯಗಳು ಒಂದು ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಏನಂದರೆ ಅದು ತುಂಬ ದೊಡ್ಡ ವಿಷಯ. ಅದು ಯಾವುದೋ ಒಂದು ವಿಷಯ ಹೇಳ್ತೀನಿ, ಇದು ಹಿಮಾಲಯ ಸಂಬಂಧ ಇರೋ ವಿಷಯ ಇದು.
ಯಾವ್ದಾರ ಒಂದು ವಿಷಯನ ಹಂಚ್ಕೊಳ್ಳಿ. ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ನನ್ನ ಹತ್ರ ಬಂದು ಬನ್ನಿ ದೇವಸ್ಥಾನ ಹೋಗ್ಬೋದು ಕರ್ಕೊಂಡು ಹೋಗ್ತಾರೆ. ಇದು ಜಸ್ಟ್ ಒಂದು ಡ್ರೀಮ್, ಡ್ರೀಮ್ನಲ್ಲಿ ನಾವು ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಕರ್ಕೊಂಡು ಹೋಗ್ತಾರೆ. ಹಿಮಾಲಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅಲ್ಲಿ ಯುದ್ಧ ಆಗುತ್ತೆ, ಎಲ್ಲಿ ನೋಡಿ ರಕ್ತ ಕಾಣಿಸುತ್ತೆ ಹಿಮಾಲಯ ಬೆಟ್ಟದಲ್ಲಿ.
ಹ್ಮ್ ಹ್ಮ್ ಎಲ್ಲಿ? ಹಿಮಾಲಯ ಪ್ರಾಂತ್ಯದಲ್ಲಿ. ಹ್ಮ್
ನಾನು ಹೇಳಿದ್ದೀನಿ, ಸ್ವಾಮಿಗಳೇ ಈ ಥರ ಎಲ್ಲಿ ನೋಡಿರಿ ಎಲ್ಲ ಕಪ್ಪು ಕಪ್ಪು ರೂಪಗಳು ಕಾಣಿಸುತ್ತೆ, ಇಲ್ಲಿ ಎಲ್ಲಿ ನೋಡಿ ರಕ್ತಗಳಿದೆ, ಇಲ್ಲಿ ಏನೋ ದುಷ್ಪ್ರಯೋಗ ಕೆಟ್ಟದ ಆಗುತ್ತೆ, ಯುದ್ಧ ಆಗುತ್ತನ್ನು.
ಹ್ಮ್ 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 ಹ್ಮ್
ಇವ್ರೇನಂದ್ರೆ ನನ್ನ ನನ್ನನ್ನು ಅವ್ರ ಗುಹೆಯಲ್ಲಿ ಕಳಿಸ್ಬಿಟ್ಟು ಒಳಗಡೆ ನೀವು ಹೋಗಿ ಕುತ್ಕೊಳ್ಳಿ, ಆಚೆಗಡೆ ಬರಬೇಡ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಹೋಗಿ ಇವರು ಯುದ್ಧ ಮಾಡ್ತಾರೆ.
ಹ್ಮ್ ಹ್ಮ್
ಯುದ್ಧ ಮಾಡಿಬಿಟ್ಟು ವಾಪಸ್ ಬಂದು ಆಮೇಲೆ ನನ್ನನ್ನು ಕರ್ಕೊಂಡು ಬರ್ತಾರೆ. ಅವ್ರ ಕೈ ಕಾಲು ಎಲ್ಲ ಫುಲ್ ರಕ್ತ ಇದೆ, ಯಾವುದೊಂದು ನದಿಯಲ್ಲಿ ಸ್ನಾನ ಮಾಡ್ಕೊಂಡು ತಿರ್ಗಾ ಕರ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಾವು ವೈದ್ಯೇಶ್ವರನ ಕೋಯಿಲ್ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಇಲ್ಲಿ ವೈದ್ಯೇಶ್ವರನ ಕೋಯಿಲಲ್ಲಿ ಏನು ವಿಶೇಷ ಅಂದರೆ ಸರ್, ಆ್ಯಕ್ಚುಲಿ ನನ್ನ ಸ್ವಂತ ಊರು ವೈದ್ಯನಾಥ ಸ್ವಾಮಿ ಟೆಂಪಲ್ ಹತ್ರ ಒಂದು ವಿಲೇಜ್ ಹಳ್ಳಿ. ಅಲ್ಲಿ ಒಂದು ಟ್ರೀ ಇದೆ ನನ್ನ ಮನೆ ಬ್ಯಾಕ್ ಸೈಡು.
ಹ್ಮ್
ಟ್ರೀ ಅಂದರೆ ನೀಮ್ ಟ್ರೀ ಅದು. ಅದರಲ್ಲಿ ಯಾವಾಗಲೂ ಒಂದು ಅಮ್ಮನನ್ನು ನಾನು ನೋಡಿದ್ದೇನೆ. ಅಮ್ಮನಂದರೆ ಚಿಕ್ಕ ಹುಡುಗಿ ಥರ, ಬಾಲತ್ರಿಪುರ ಸುಂದರಿ ಅದು.
ಹ್ಮ್ ಹ್ಮ್
ಅದು ತುಂಬ ವರ್ಷದಿಂದ ನನ್ನ ಕನಸಿನಲ್ಲಿ ಬಂದಿದ್ದ ಹುಡುಗಿ ಅದು,
ಹ್ಮ್ ಓ, ನಿಮ್ಮ ಕನಸಿನಲ್ಲೂ ಓ ಬರ್ತಾರೆ.
ಕನಸಿನಲ್ಲಿ ಬರುತ್ತೆ ಅದು. ಆ ಹುಡುಗಿ ಇನ್ನೊಂದು ಹುಡುಗಿ ಬಂದು ಅದು ಅಮ್ಮನೇ ಅದು. ಇಬ್ಬರು ಮಾತಾಡ್ಕೊಳ್ತಾರೆ, ಯಾವಾಗಲೂ ಕಾಣಿಸುತ್ತೆ ನನ್ನ ಕಣ್ಣಕ್ಕೆ.
ಓ, ಅಂದರೆ ಇವಾಗಲೂ ಕೂಡ ನಿಮಗೆ ಕಾಣಿಸ್ತಾರ?
ಇವಾಗಲೂ ನಿಜವಾಗಲೂ ಕೂಡ ನಾನು ನೋಡಿದ್ದೇನೆ, ஆனால் ಬೇರೆಯವ್ರಿಗೆ ತೋರ್ಸೋಕ್ಕಾಗಲ್ಲ ಅದು.
ಓ, ಬಾಲತ್ರಿಪುರ ಸುಂದರಿ ಅಮ್ಮನವ್ರನ್ನ ಅಂದರೆ ಯಾವ ಒಂದು ರೂಪದಲ್ಲಿ ಇರ್ತಾರೆ ಅವರು ನೀವು ನೋಡಿದಾಗ?
ಹೌದು, ನೋಡಿದ್ದೇನೆ ನಾನು ಸರ್. ಯೆಲ್ಲೋ ಕಲರ್ ಬಟ್ಟೆ, ರೆಡ್ ಕಲರ್ ಶರ್ಟು, ಅವ್ರ ಕಾಲಲ್ಲಿ ಚೈನ್ ಯಾವಾಗಲೂ ಬೆಳ್ಳಿ ಕಲರ್ ಚೈನ್ ಇರುತ್ತೆ.
ಓ. ಹ್ಮ್ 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 ಹ್ಮ್
ತುಂಬ ಟೈಮ್ ಅದು ಕನಸಲ್ಲಿ ಯಾವಾಗಲೂ ನನ್ನ ಮಗು ಥರ ಬಂದು ಕೂತ್ಕೊಂಡು ನನ್ನ ಚೈನು ಲೂಸ್ ಆಗಿದೆ, ಟೈಟ್ ಮಾಡಿ, ಕಟ್ಟಾಗಿದೆ, ಇನ್ನೊಂದು ರೆಡಿ ಮಾಡೀನಿ, ಯಾವಾಗಲೂ ಇದು ನನ್ನನ್ನು ಹೇಳ್ತಾರೆ ನನ್ನ ಹತ್ರ.
ಹ್ಮ್ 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 ಓ, ನಿಮ್ಗೆ ಹೇಳ್ತಾ ಇರ್ತಾರೆ.
ತುಂಬ ಟೈಮ್ ಆ ಥರ ಕನಸುಗಳು ತುಂಬ ಟೈಮ್ ಬಂದಿದೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಗುರುಗಳ ಹತ್ರ ಕೂಡ ಹೇಳಿದ್ದೇನೆ. ಅವರು ಅದು ಕೆಲವು ವಿಷಯಗಳಿರುತ್ತೆ, ಅದು ರಹಸ್ಯ ವಿಷಯ ಅದು.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಂದರೆ ಅವರು ವೈದ್ಯಶಾಲೆಗೆ ಹೋಗಿ ಅವರನ್ನು ನಾನು ಕರ್ಕೊಂಡು ಹೋಗಿ ಅಲ್ಲಿ ಬಾಲಾಂಬಿಕೆ ತ್ರಿಪುರ ಸುಂದರಿ ಮರದ ಹತ್ರ ಬಿಟ್ಬಿಡ್ತೀನಿ.
ಹ್ಮ್ ಹ್ಮ್
ಅವ್ರು ಏನಂದರೆ ಅಲ್ಲಿ ಸುತ್ತಮುತ್ತ ನೋಡಿಬಿಟ್ಟು ಅವ್ರು ಹೇಳ್ತಾರೆ, ಇಲ್ಲಿ ಇಲ್ಲಿ ದೊಡ್ಡ ದೇವಸ್ಥಾನ ಆಗುತ್ತೆ, ಕೇರಳ ಟೈಪಲ್ಲಿ ಭಗವತಿ ಟೆಂಪಲ್ ಆ ಥರ ರೀತಿಯಲ್ಲಿ ಒಂದು ಟೆಂಪಲ್ ನಾನು ಮಾಡ್ತೀನಿ, ಫ್ಯೂಚರ್ನಲ್ಲಿ ನಾನು ಮಾಡಿ ಕೊಡ್ತೀನಿ.
ಹ್ಮ್ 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 ಓ, ಮುಂದಕ್ಕೆ ಆಗತ್ತೆ ಅಲ್ಲಿ ಆ ಸ್ಥಳದಲ್ಲಿ
ಅವರೇ ನನಗೆ ಉತ್ತರವು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅದು ಮಾತ್ರ ಇಲ್ಲ ಸರ್, ಈ ಭೂಮಿಗೆ ಒಂದು ರಿಸ್ಕ್, ಒಂದು ಪ್ರಾಬ್ಲಮ್ ಆಗುತ್ತೆ ನಮ್ಮ ಇಂಡಿಯಾಕ್ಕೆ.
ಓ, ನಮ್ಮ ಭಾರತಕ್ಕೆ ದೊಡ್ಡ ತೊಂದರೆ ಅಂದರೆ ಯಾವ ರೀತಿ ತೊಂದರೆಗಳು ಆಗುತ್ತೆ?
ಹೌದು, ಅದು ಒಂದು ಸೈಡ್ ನೀರಿಂದ ಪ್ರಾಬ್ಲಮ್, ಒಂದು ಸೈಡ್ ಯುದ್ಧದಿಂದ ಆಗುತ್ತೆ, ಇನ್ನೊಂದು ಸೈಡ್ ಅಗ್ನಿಯಿಂದ ಪ್ರಾಬ್ಲಮ್, ಟೋಟಲಿ ಪಂಚಭೂತ ಶಕ್ತಿಯಿಂದ ಪ್ರಾಬ್ಲಮ್, ಪಂಚಭೂತಗಳಿಂದ ನಮಗೆ ತೊಂದರೆಗಳು ಆಗೇ ಆಗುತ್ತೆ.
ಹ್ಮ್ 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 ಪ್ರಾಬ್ಲಮ್. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದು ವಿಷಯ ಏನಂದರೆ, ಈ ಥರ ನಾರ್ತ್ನಲ್ಲಿ ಈ ಥರ ಆಗಿದೆ ಅಲ್ವಾ, ಈ ವಿಷಯಗಳನ್ನು ನಾನು ಆವಾಗಲೇ ಕನಸಲ್ಲಿ ನಾನು ನೋಡಿದದು.
ಹೌದು ಹೌದು. ಹ್ಮ್
ಅದೇ ಥರ ಯುದ್ಧ ಆಗಿದೆ ಇವಾಗ.
ಹ್ಮ್ ಎಲ್ಲಾಗಿರೋದು ಆ, ಮೊನ್ನೆ ಪಹಲ್ಗಾಮ್ ನೀವು ಹೇಳ್ತಾ ಇರೋದು.
ಯುದ್ಧ ಆಯ್ತಲ್ವಾ? ಹೌದು, ಯುದ್ಧ ಆಗಿದೆ ಅಲ್ವಾ ಸರ್, ರಕ್ತ ನೋಡಿದ್ದೀವಿ, ಅದೇ ಆಗಿದೆ
ಆಗಿದೆ ಆಗಿದೆ. ಅಂದರೆ ನೀವು ಯಾವಾಗ ಆ, ಈ ಒಂದು ಕನಸು ನೀವು ನೋ ನಿಮಗೆ ಕಂಡಿರೋದು ಇದು ಅಂದರೆ ಯಾವ ಒಂದು ಇಸ್ವಿಯಲ್ಲಿ?
ಸರ್. ಇದು ಒನ್ ಮಂತ್ ನಾವು ಹೇಳಿ ಒನ್ ಮಂತಲ್ಲಿ ಇದಾಗಿದೆ, ಒಂದೇ ತಿಂಗಳಲ್ಲಿ ಇದೇ ಥರ ಪ್ರಾಬ್ಲಮ್ ಆಗಿದೆ.
ಓ ಹ್ಮ್ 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 ಹ್ಮ್.
ಅದು ನೆಕ್ಸ್ಟ್ ನನ್ನ ಸ್ವಾಮಿಗಳ ಹತ್ರ ಕೂಡ ಹೇಳಿದ್ದೇನೆ, ಸ್ವಾಮಿ ನೀವು ನಾನು ನಿಮ್ಮ ಹತ್ರ ಕನಸು ವಿಷಯ ಹೇಳಿದ್ದೇನೆ, ನೀವು ನಾನು ಏನು ಮಾಡೋಕ್ಕಾಗಲ್ಲ ಹೇಳಿದ್ದೀರಾ, ಇವಾಗ ಅದೇ ಥರ ಆಗಿದೆ.
ಹ್ಮ್ ಹ್ಮ್ ಆಶ್ಚರ್ಯ.
ಆವಾಗ ಇದು ಶರೀರಂ ಒಳಗಡೆ ಇದೆ ಸರ್, ಬಟ್ ಆತ್ಮ ಸಂಚಾರ ಮಾಡ್ಕೊಂಡಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಇದನ್ನ ಸಂಚಾರ ಮಾಡಬೇಕು ಅಂದ್ರೆ ನಾವು ಏನೋ ಒಂದು ವಿದ್ಯೆಯನ್ನ ಕಲಿಬೇಕು ಆ, ಅಲ್ವಾ ಸರ್? ಅದು ಅದು ನೀವು ಏನು ವಿದ್ಯೆ ಕಲ್ತಿದ್ದೀರಾ, ಹೇಗೆ ಅದು ಸಂಚಾರಕ್ಕೆ ನೀವು ಹೋಗ್ತೀರಾ ಅದು?
ನಿಜವಾಗ್ಲೂ ನಾನು ಏನು ಓದಿಲ್ಲ ಸರ್. ನಾನು ಆವಾಗಲೇ ಹೇಳಿದೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೇನೆ, ನೈನ್ತ್ ನಾನು ಫೇಲ್, ಟೆಂತಲ್ಲಿ ಫೇಲ್, ನನಗೆ ಇಂಗ್ಲೀಷ್ ಬರಲ್ಲ.
ಹೌದಾ? ಹಾ ಹಾ ಹ್ಮ್
ನನ್ನ ಮದರ್ ಲ್ಯಾಂಗ್ವೇಜು ತಮಿಳ್ ಸ್ವಲ್ಪ ಓದಿದ್ದೇನೆ, ಕನ್ನಡ ಇಲ್ಲಿ ನನ್ನ ಹೆಂಡತಿ ಕನ್ನಡ ಕನ್ನಡಿಗಾಸು, ಅದರಿಂದ ನನಗೆ ಕನ್ನಡ ಗೊತ್ತಾಯ್ತು.
ಹ್ಮ್ ಹ್ಮ್ ಓ
ಆಮೇಲೆ ಮಾತಾಡಿ ಹಂಗೆ ಹೆಂಡತಿ ಬಂದ ಮೇಲೆ ಮಾತಾಡಲೇಬೇಕಲ್ವಾ, ಆಗ ಅದಕ್ಕಾಗಿ ನಾವು ಮಾಡಿದದು.
ಕನ್ನಡ ಭಾಷೆ ಕಲ್ತಿ ಕಲ್ತಿದ್ದೀರಾ? ಹೌದು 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 ಹೌದು.
ಇವಾಗ ಇದು ಗುರುಗಳು ಹತ್ರ ನಾನು ಅವ್ರ ಹತ್ರ ಈ ಥರ ಮಾತಾಡ್ಕೊಂಡ ಟೈಮಲ್ಲಿ ಅವರೇ ಹೇಳಿದ್ದಾರೆ, ಇಪ್ಪ ನಿಮಗೂ ನನಗೂ ಒಂದು ಸಂಬಂಧ ಇದೆ,
ಹ್ಮ್ ಹ್ಮ್ ಯಾವ ರೀತಿ ಸಂಬಂಧ?
ಸಂಬಂಧಗಳೇನಿದೆ. ನಾನು ಅದ ಅವ್ರ ಹತ್ರ ಹೇಳಿದ್ದೇನೆ, ನಾನು ಗುರುಗಳೇ ನೀವು ಇಲ್ಲಿ ಬೇರೆ ಊರು ನಾರ್ತ್ ಕಡೆಯಿಂದ ಬಂದು ಇಲ್ಲಿ ಇದ್ದೀರಾ, ಆಮೇಲೆ ನಾನಿರೋದು ಸೌತ್ ಕಡೆ ದಕ್ಷಿಣ ಭಾಗದಲ್ಲಿ, ಹ್ಞೂ ನಾವು ಜ್ಯೋತಿಷರು ಜ್ಯೋತಿಷನ್ ಮಾಡೋಕ್ಕೆ ಬಂದಿದ್ದದು, ನೀವು ಬೇರೆ ಕೆಲಸಕ್ಕೆ ಬಂದಿದ್ದೀರಾ, ಯಾವ ರೀತಿಯಲ್ಲಿ ಇದು ಸಂಬಂಧ ಇರ್ಬೋದು?
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರು ಹೇಳಿದ್ದಾರೆ, ಇಲ್ಲಪ್ಪ ನೀವು ನಿಮ್ಮ ಊರಲ್ಲಿ ಒಂದು ಟೈಮ್ ಹೋಗಿ ನಿಮ್ಮ ದೊಡ್ಡವರ ಹತ್ರ ಮನೆಯಲ್ಲಿ ಇರೋರ ಹತ್ರ ಮಾತಾಡ್ರಿ, ನಿಮ್ಮ ವಿಷಯಗಳು ಫಸ್ಟು ತಿಳಿಸ್ಕೊಂಡು ನೀವು ನಿಮ್ಮ ಹಿಸ್ಟ್ರಿ ಏನಿರುತ್ತೋ ಅದು ರಿಸರ್ಚ್ ಮಾಡಿ ನೀವು ಡೀಟೇಲ್ಸ್ ತಗೊಂಡು ಬನ್ನಿ, ನಾನು ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್
ಇವ್ರು ಹೇಳಿದ ಮೇಲೆ ನಾನು ಮರೆದೋಗಿದೆ, ಇವ್ರು ಏನೋ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಟಿದ್ದೇನೆ.
ಹ್ಮ್
ಆಮೇಲೆ ತಿರ್ಗಾ ಅದೇ ಥರ ಒಂದು ಕನಸು ಬಂದಿದೆ. ಆ ಕನಸಲ್ಲಿ ಏನಂದ್ರೆ ನಾವು ಮಧುರೈ ಹೋಗ್ತೀವಿ, ಮೀನಾಕ್ಷಿ ಅಮ್ಮನ ಟೆಂಪಲ್ ಹತ್ರ ಕುತ್ಕೊಂಡಿದ್ದೀವಿ, ಅಲ್ಲಿ ಅಲ್ಲಿಂದ ಇನ್ನೊಂದು ಬೆಟ್ಟ ಕೇರಳ ಬಾರ್ಡ್ರ್ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ಇದೇ ನಮ್ಮ ಆದಿ ಶಂಕರಾಚಾರ್ಯರು ಮಹಾ ಅವರು ಸ್ವಾಮಿಗಳು ಹುಟ್ಟಿದದು, ಇದೇ ಜಾಗ ನೋಡ್ರಿ ಹೇಳ್ತಾರೆ, ಕಾಲಡಿ ಹೇಳ್ತಾರೆ.
ಆ, ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹೇಳಿದ ಮೇಲೆ ಅಪ್ಪ ಈ ಊರಿಗೂ ನಿಮಗೂ ಕೂಡ ಒಂದು ಸಂಬಂಧ ಇದೆ ಅಂತ ಹೇಳ್ತಾರೆ ಅವರು. ಕನಸಲ್ಲಿ ಇದು ಫಸ್ಟ್ ಹೇಳಿದದು,
ಓ ಹ್ಮ್ ಹ್ಮ್ ಅಂದ್ರೆ ನಿಮ್ಗೂ ಆ ಊರಿಗೂ ಸಂಬಂಧ ಇದೆ, ಕೇರಳ.
ಸಂಬಂಧ ಇದೆ, ಆ ಜಾಗ ನಿಮಗೆ ಹತ್ರ ನಿಮಗೆ ಒಂದು ಸಂಬಂಧ ಇದೆ ಬಿಟ್ಟು ಕನಸಿನಲ್ಲಿ ಹೇಳಿದ್ದಾರೆ.
ಹಾ ಹಾ ಹಾ
ನಾನು ಏನಂದರೆ ಆ ಕನಸು ನೆಕ್ಸ್ಟ್ ಡೇ ಗುರುಗಳ ಹತ್ರ ಅದನ್ನು ಹೇಳ್ತೀನಿ.
ಹ್ಮ್ ಹ್ಮ್
ಅವರು ಹೇಳಿದದು ಏನಂದರೆ, ಇಲ್ಲಪ್ಪ ಇದು ನಾನು ಹೇಳಿದ್ದೀನಲ್ವ ನಿಮ್ಮ ಹತ್ರ, ನೀವು ಏನು ಮರೆದೋಗಿದೆಯಾ, ನಿಮ್ಮ ವಿಷಯಗಳು ವಿಚಾರಣೆ ಮಾಡಿ ಬಿಟ್ಟು ತಿರ್ಗಾ ನನ್ನ ಹತ್ರ ವಾರ್ನಿಂಗ್ ಕೊಟ್ಟಿರೋದು.
ಹ್ಮ್ ಹ್ಮ್
ತಿರ್ಗಾ ನಾನು ಊರಿಗೆ ಹೋಗ್ತೀನಿ. ನನ್ನ ಊರಲ್ಲಿ ಒಂದು ಅಜ್ಜಿ ಇದ್ದಾರೆ ಸರ್, ಅವ್ರಿಗೂ ತೊಂಬತ್ತೆಂಟು ವರ್ಷ ಮೇಲೆ ಆಗಿದೆ ಇವಾಗ, ಮ್ಯಾಕ್ಸಿಮಮ್ ನೂರು ವರ್ಷ ಹತ್ರ ಇರಬಹುದು.
ಹ್ಮ್ ಹ್ಮ್ ಓ
ಅವ್ರ ಹತ್ರ ಹೋಗಿ ನನ್ನ ವಿಷಯಗಳನ್ನು ನಾನು ಅವ್ರ ಹತ್ರ ಸರ್, ನನ್ನ ತಂದೆ, ನನ್ನ ತಾತ, ಮುತ್ತಾತ. ಸರ್, ಈ ವಿಡಿಯೋದಲ್ಲಿ ಇರೋರೇ ಅಜ್ಜಿಯವರು. ಈ ಅಜ್ಜಿಯವರೇ ಲೈವ್ ಆಗಿ ನೋಡಿದ್ದಾರೆ, ದೇವರು ನೋಡಿದ್ದಾರೆ, ಅಯ್ಯನಾರ್ ಸ್ವಾಮಿಯನ್ನು ನೋಡಿದ್ದಾರೆ. ಆಮೇಲೆ ಅವರು ಅದೇ ಇದು ಬೊಂಬೆ ತರ ಹೋಗುತ್ತಲ್ವಾ ದೇವತೆಗಳ ಯಕ್ಷಿಣಿ, ಯಕ್ಷಿಣಿಯನ್ನು ನೋಡಿದ್ದಾರೆ. ನನ್ನ ಮುತ್ತಾತ ಮಾಡಿದ ಕೆಲಸಗಳೆಲ್ಲ ಇವರು ಲೈವ್ ಆಗಿ ಕಣ್ಮುಂದೆ ನೋಡಿದವರು ಇವರು ಒಬ್ಬರೇ ಸಾಕ್ಷಿ. ಇವಾಗ ninety eight to ninety nine actually hundred age reach ಆಗಿರ್ಬೋದು ಇವ್ರದ್ದು. ಏಜ್ ಕರೆಕ್ಟಾಗಿ ಗೊತ್ತಿಲ್ಲ, but hundred age maximum hundred age ಬಂದೇ ಬರುತ್ತೆ. ನೈಂಟಿ ಏಯ್ಟ್ ಟು ಹಂಡ್ರೆಡ್ ಇರ್ಬೋದು ಇವ್ರದ್ದು ಏಜ್.
ಬಟ್ ಇವಾಗಲೂ ಚೆನ್ನಾಗಿರ್ತಾರೆ, ಪರ್ಫೆಕ್ಟ್ ಇದ್ದಾರೆ. ಇವರೇ ನನ್ನ ಈ ಕೆಲಸಕ್ಕೆ ಕರ್ಕೊಂಡು ಬಂದಿದ್ದೀನಿ ಸರ್. ಈ ಕೆಲಸ ಮಾಡಬೇಕು ನನ್ನ ಕರ್ಕೊಂಡು ಹೋಗಿ ಬಿಟ್ಟು ಈ ಕೆಲಸಕ್ಕೆ ನಾನು ಈ ಕೆಲಸದಲ್ಲಿ ಇರೋದಕ್ಕೆ ಮೈನ್ ರೀಸನ್ ಇವರೇ. ಇವರೆಲ್ಲ ಏನು ಮಾಡಿದ್ದಾರೆ ಏನಂದ್ರೆ, ನನ್ನ ಮುತ್ತಾತ ಜೀವ ಸಮಾಧಿ ಒಂದು ಮಯಿಲಾಡುದುರೈಯಲ್ಲಿ ಇದೆ.
ಓ, ನಿಮ್ಮ ತಾ ಮುತ್ತಾತ ಅವ್ರದ್ದು ಜೀವ ಸಮಾಧಿ.
ಜೀವ ಸಮಾಧಿ ಆಗಿದ್ದವರು ಅವರು ಒಂದು ಋಷಿಯವರು. ಅವರು ಜೀವ ಸ ಅವರು ಸ್ವಲ್ಪ ಅವರು ಕೋಡಿಯಪ್ಪ ಸ್ವಾಮಿ, ಕೋಡಿಯಪ್ಪ ಸ್ವಾಮಿ ಇವಾಗಲೂ ಜೀವ ಸಮಾಧಿ ಇದೆ.
ಏನು ಹೆಸರು ಅವ್ರದ್ದು? ಕೋಡಿಯಪ್ಪ ಸ್ವಾಮಿ ಇದೆ ಇವಾಗಲೂ.
ಹೌದು, ಒಳಗಡೆ ಶಿವಲಿಂಗಂ ಹಾಕಿರ್ತಾರೆ. ಆಕ್ಚುಲಿ ನಾನು ಅದು ಶಿವ ಏನೋ ಶಿವನ್ ಟೆಂಪಲ್ನು ಅನುಮಾನದಲ್ಲಿ ಅದು ನನಗೆ ಐಡಿಯಾ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಈ ಅಜ್ಜಿಯವರು ಹೇಳಿದ್ದದು, ಇಲ್ಲಪ್ಪ ಅದು ಶಿವನ್ ದೇವಸ್ಥಾನ ಅಲ್ಲ, ಅದು ನಿಮ್ಮ ಮುತ್ತಾತ ಜೀವ ಸಮಾಧಿ, ಅದು ಅವರು ಮಾಡಿದ ಕೆಲಸಗಳೇ ಇವಾಗ ನೀವು ಮಾಡ್ಕೊಂಡಿರೋದು.
ಓ, ಅದು ಆ ಒಂದು ಆ ವಂಶಾವಳಿಯಾಗಿ ನಿಮಗೆ ಅದು ಕನೆಕ್ಟ್ ಆಗಿದೆ ನೀವು.
ಹೌದು, ಕನೆಕ್ಟ್ ಆಗಿದೆ. ಸರಿ, ಇದು ಓಕೆ, ನಾನು ಮಾಡ್ಕೊಂಡಿರೋ ಕೆಲಸಕ್ಕೂ ಅದಕ್ಕೂ ಸಂಬಂಧ ಇದೆ.
ಹ್ಮ್
ಬಟ್ ನನ್ನ ಗುರುಗಳಿಗೂ ನನಗೆ ಏನು ಸಂಬಂಧ ಇದೆ ಆ ವಿಷಯಗಳು ಅವ್ರ ಹತ್ರ ಹೇಳಿದೆ.
ಹ್ಮ್
ಅದಕ್ಕೆ ಅವ್ರಿಗೆ ಅದ ಮೇಲೆ ನನಗೆ ಜ್ಞಾಪಕ ಇಲ್ಲಪ್ಪ, ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸರಿ ಬಿಟ್ಟು ನಾನು ಒನ್ ಟೈಮ್ ಜೀವ ಸಮಾಧಿ ಹತ್ರ ಹೋಗ್ತೀನಿ. ಅಲ್ಲಿ ಕಲ್ಲಲ್ಲಿ ಬರೆದಿರುತ್ತಾರಲ್ಲ ಸರ್, ಕಲ್ಲಲ್ಲಿ ಅವಾಗ ಹಳೆ ಕಾಲದಲ್ಲಿ ಅದೇ ಕಲ್ಲಿನಲ್ಲಿ ಬರೆದಿರೋ ವಿಷಯದಲ್ಲಿ ನಾನು ಇದೆಲ್ಲ ಮಾತಾಡ್ಕೊಂಡ ಟೈಮಲ್ಲಿ ಅಲ್ಲಿ ಇರೋರು ನನ್ನ ಇನ್ನೊಬ್ಬರು ರಿಲೇಷನ್ ಅವರು ಬರ್ತಾರೆ, ಒಂದು ಪತ್ರಂ ತಗೊಂಡು ಬರ್ತಾರೆ.
ಹೌದು ಹೌದು. ಹ್ಮ್ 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 ಹ್ಮ್
ಅದು ಮನೆ ಪತ್ರಂ ಥರ, ಅದು ಅರ್ಧ ಭಾಗಂ ಇಲ್ಲ ಅದು.
ಓ ಹ್ಮ್
ಅದರಲ್ಲಿ ಏನಂದರೆ ಒಂದು ಟ್ರಸ್ಟ್ ಅಮೌಂಟ್ ಬರೆದಿರ್ತಾರೆ. ಅದು ಟ್ರಸ್ಟಲ್ಲಿ ಒಂದು ಏಳ್ನೂರು ಎಂಟುನೂರು ಎಕರೆ ಏನೋ ಲ್ಯಾಂಡು ಏನೋ ಬರೆದಿರುತ್ತೆ, ಅರ್ಧ ಭಾಗಂ ಇಲ್ಲ ಅದರಲ್ಲಿ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಅದೇನಂದರೆ ಇದನ್ನು ಮಾಡಿಕೊಂಡು ಈ ಟ್ರಸ್ಟನ್ನು ಮೈಂಟೆನೆನ್ಸ್ ಮಾಡಬೇಕು ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಮೂಲ ಅಡ್ರೆಸ್ ಇರುತ್ತೆ ನೋಡ್ರಿ, ಫ್ರಮ್ ಟು ಇರುತ್ತಲ್ವಾ, ಆ ಅಡ್ರೆಸ್ಸಲ್ಲಿ ಮಧುರೈನೂ ಇರುತ್ತೆ ಅದರಲ್ಲಿ.
ಹ್ಮ್ ಹೌದು ಹೌದು. ಓ ಹಾಂ ಹಾಂ ಹಾಂ
ಅವಾಗ ನನಗೆ ಗೊತ್ತಾಯಿತು, ಸರಿ ಇವರು ಈ ಊರವರಲ್ಲ, ಇವರು ಸೋಳ ದೇಶದವರಲ್ಲ, ಪಾಂಡ್ಯ ದೇಶದವರು.
ಹ್ಮ್ ಹ್ಮ್
ಆವಾಗ ನನಗೆ ಅನುಮಾನ ಆಯಿತು. ಆಮೇಲೆ ಕಲ್ಲಲ್ಲಿ ಬರೆದಿದ್ದನ್ನು ನಾನು ಪ್ರತಿಯೊಂದು ಫೋಟೋ ಮಾಡಿ ಅದು ಪಿ ಡಿ ಎಫ್ ಹಾಕಿ ತೊಗೊಂಡು ಬಂದು ಇನ್ನೊಬ್ಬರು ಇದ್ದಾರೆ, ಅವರು ಟ್ರಾನ್ಸ್ಲೇಟರ್ ಥರ, ಅವರು ಬೇರೆ ಲ್ಯಾಂಗ್ವೇಜು ಓಲ್ಡ್ ಒಂದು ಕೋಯ ದೇವಸ್ಥಾನ ಕಲ್ಲೆಲ್ಲ ಓದಿ ಹೇಳಿದವರು ಹತ್ರ ಹೋಗಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ ಮೇಲೆ ಇಲ್ಲಪ್ಪ ಇದು ಬಂದು ರಾಜೇಂದ್ರ ಪಾಂಡ್ಯ ಮಹಾರಾಜ ಅವರು ಮೊಮ್ಮಕ್ಕಳು, ಅವರು ಮೊಮ್ಮಕ್ಕಳು, ಈ ಥರ ತ್ರೀ ಜನರೇಷನ್, ಅವ್ರ ಮುಂದೆ ತ್ರೀ ಜನರೇಷನ್ ಆಗ ಟೋಟಲಿ ಒಂದು ಆರು ಎಂಟು ಜನರೇಷನ್ ಇರ್ಬೋದು.
ಹ್ಮ್ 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 ಹ್ಮ್
ಅವಾಗ ಏನಂದರೆ ಅವರು ನೀವು ನಿಮ್ಮ ಫ್ಯಾಮ್ಲಿ ಅಂದ್ರೆ ಅದು ನೀವೇ, ಅದು ನಿಮ್ಮ ಮುತ್ತಾತ ಮುತ್ತಾತ ಅವರೆಲ್ಲ ಪಾ ರಾಜೇಂದ್ರ ಪಾಂಡ್ಯ ಮಹಾರಾಜ.
ಓ, ಆ ರೀತಿ ನೋಡಿದಾಗ ಅಂದರೆ ರಾಜರ ಒಂದು ವಂಶ
ಆಗ ರಾಜರ ಕುಟುಂಬದಲ್ಲಿ ಹುಟ್ಟಿದವರು ನಾವು, ರಾಜ ವಂಶದವರು.
ಕುಟುಂಬದಲ್ಲಿ. ಹ್ಮ್
ಆಣ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಹೇಳಿದಲ್ವ, ನನಗೆ ಊಟಕ್ಕೆ ಗತಿ ಇಲ್ಲ, ಗುಡಿಸೆಯಲ್ಲಿ ಜೀವನ ಮಾಡಿದ್ದದು, ಫುಲ್ ಜೀರೋ.
ಹ್ಮ್ ಅಂದರೆ ಅದು ರಾಜರ ಕುಟುಂಬದಲ್ಲಿ ಆ, ಒಂದು ನಿಮ್ಮ ವಂಶ ಬಂದಿದ್ರು ಸಹ ನೀವು ಬಹಳ ಬಡತನದಲ್ಲಿ ಇದ್ರಿ ನೀವು.
ಹೌದು, ನಾನು ಜನನ ಕಾಲದಲ್ಲಿ ನಾನು ಇದೆಲ್ಲ ನಾನು ಇದು ಇದೆಲ್ಲ ಈ ಕಥೆ ಹೇಳಿದ ಮೇಲೆ ಕೂಡ ನನಗೆ ನಂಬಿಕೆ ಬಂದಿಲ್ಲ. ಏನಂದರೆ ನಾವು ರಾಜರ ಅಂದರೆ ಇವಾಗ ಏನು ಅಷ್ಟು ಕಷ್ಟದಲ್ಲಿ ಇರ್ತೀವಿ, ಏನೋ ಇರಬೇಕಲ್ವ, ಏನೂ ಇಲ್ಲ.
ಆ, ಹೌದು ಹೌದು, ಸ್ವಲ್ಪ ಮಟ್ಟಿಗಾದರೂ ಒಂದು ಇರಬೇಕು.
ಆವಾಗ ಒಂದು ವಿಷಯ ನನಗೆ ಅರ್ಥ ಆಗಿದೆ, ನನ್ನ ಗುರುಗಳು ಕನಸಲ್ಲಿ ಹೇಳಿದ್ದದು ಇದಕ್ಕೂ ಸಂಬಂಧ ಇರುತ್ತಲ್ವ, ಇದು ಟ್ಯಾಲಿ ಆಗುತ್ತಲ್ವ ಅಂದ್ಬಿಟ್ಟು ನಾನೇನಂದರೆ ಎತ್ತರಗ ಅಜ್ಜಿ ಹತ್ರ ಹೋಗ್ತೀನಿ, ಅವ್ರಿಗೆ ಏನೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಏನೋ ಟ್ಯಾಲಿ ಆಗ್ತಾ ಇದೆ. ಹ್ಮ್
ಬೇರೆಯವರು ಬೇರೆಯವರು ಹತ್ರ ಹೋಗಿ ಮಾತಾಡಿದಲ್ಲಿ ವಿಷಯಗಳು ಏನೋ ಗೊತ್ತಾಗಿಲ್ಲ ನನಗೆ.
ಹ್ಮ್ ಹ್ಮ್.
ತಿರ್ಗಾ ಒಂದಿನ ಇವರು ನಾನು ಇವರೇ ಹೇಳಿದ್ದಾರೆ ನನ್ನ ಗುರುಗಳು, ನಾನು ಕನಸಲ್ಲಿ ಬಂದು ನಿಮಗೆ ಅದಕ್ಕೆ ಆನ್ಸರ್ ಕೊಡ್ತೀನಿ.